ಶಾಸಕರ ನಿಧಿಯ ಹತ್ತು ಲಕ್ಷ ವೆಚ್ಚದಲ್ಲಿ ರಸ್ತೆಗಳ ಗುಂಡಿ ಮುಚ್ಚುವ ಕಾಮಗಾರಿ ಸ್ಥಗಿತಗೊಂಡ ವಿಚಾರ ಬುಧವಾರದ ನಗರಸಭಾ ಕಲಾಪದಲ್ಲಿ ಕೋಲಾಹಲಕ್ಕೆ ಕಾರಣವಾಯಿತು. ಇದರಿಂದಾಗಿ ಮೂವತ್ತು ಲಕ್ಷ ಹಣ ಬೇರೆಡೆಗೆ ಹೋಗುವಂತಾಯಿತು ಎಂದು ರಾಜೇಶ್ ಯಲ್ಲಪ್ಪ ಆಕ್ರೋಶ ವ್ಯಕ್ತಪಡಿಸಿ ಇಡೀ ನಗರಕ್ಕೆ ನಿಮ್ಮಿಂದ ದ್ರೋಹವಾಗಿದೆ ಎಂದು ಆರೋಪಿಸಿದರು. ಸಭೆಯಲ್ಲಿ ಇನ್ನಷ್ಟು ಕೋಲಾಹಲಕ್ಕೆ ಎಡೆ ಮಾಡಿದ್ದು ರಾಜಾಸೀಟು ಪಾರ್ಕಿಂಗ್ ಶುಲ್ಕ ವಿವಾದ ಮತ್ತು ಮಾಂಸ ಮಾರುಕಟ್ಟೆ ಪ್ರಕರಣ. ಪಾರ್ಕಿಂಗ್ ಗುತ್ತಿಗೆ ಪಡೆದವರಿಂದ ಇಪ್ಪತ್ತು ಲಕ್ಷ ಪೆಂಡಿಂಗ್ ಇದ್ದಿದ್ದರಿಂದ ಗುತ್ತಿಗೆ ರದ್ದುಪಡಿಸಲಾಗಿದೆ. ಟೆಂಡರ್ ಸಂದರ್ಭ ಗುತ್ತಿಗೆದಾರರು ಮುಂಗಡ ಹಣಕ್ಕೆ ಸಮಯಾವಕಾಶ ಕೇಳಿದ್ದರು ಎಂದು ಆಯುಕ್ತರು ನೀಡಿದ ಮಾಹಿತಿಯಿಂದ ಸದಸ್ಯರು ರೊಚ್ಚಿಗೆದ್ದರು. ಇದೇ ಕಾನೂನು ಮೀನು ವ್ಯಾಪಾರಿಗಳಿಗೂ ಅನ್ವಯವಾಗಬೇಕೆಂದು ಒತ್ತಾಯಿಸಿದರು. ಸಮಸ್ಯೆ ಇತ್ಯರ್ಥವಾಗುವವರೆಗೂ ವ್ಯಾಪಾರಕ್ಕೆ ಅವಕಾಶ ನೀಡಲು ಕೋರ್ಟ್ ಹೇಳಿದ್ದರಿಂದ ಎಲ್ಲ ವ್ಯಾಪಾರಿಗಳಿಗೂ ಅವಕಾಶ ನೀಡಿ ಎಂದು ಒತ್ತಾಯಿಸಿದರು. ಹಾಗಿದ್ದರೆ ಕೋಳಿ ಮಾಂಸ ಅಂಗಡಿಗಳಿಗೂ ಅವಕಾಶ ನೀಡುವಂತೆ ಸದಸ್ಯರು ತಾಕೀತು ಮಾಡಿದರು. ಆಕ್ರೋಶಿತರಾದ ರಾಜೇಶ್ ಯಲ್ಲಪ್ಪ, ನೀವು ಪಕ್ಷಪಾತ ನಿಯಮ ಅನುಸರಿಸುತ್ತಿದ್ದೀರಿ ಎಂದು ಆರೋಪಿಸಿ ಯೋಗ್ಯತೆಯಿಂದ ನಡೆದುಕೊಳ್ಳಿ ಎಂದು ಸಲಹೆ ನೀಡಿದರು. ಈ ಪದ ಬಳಕೆಯಿಂದ ಬೇಸರಗೊಂಡ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ರಾಜೇಶ್ ವಿರುದ್ಧ ತಿರುಗಿ ಬಿದ್ದರು. ಸಭೆಯಲ್ಲಿ ಕೋಲಾಹಲವೇ ಕಂಡುಬಂತು. ಮಾತಿನ ಮಧ್ಯೆ ಗ್ಲಾಸ್ ಬ್ರಿಡ್ಜ್ ಲೈಸೆನ್ಸ್ ರದ್ದಾದ ಬಗ್ಗೆಯೂ ಪ್ರಸ್ತಾಪವಾಯಿತು.
ಆಗ್ಲಿಲ್ಲ ಅವ್ರಿಗೆ.
ಅದ್ರ ಬಗ್ಗೆ ಅದು ಅಷ್ಟೇ ಅರ್ಜೆಂಟ್ ಮುಳುಗೋಯ್ತಲ್ಲ.
ಅದೇ ಇದು ನಿಮ್ಮ ಎಲ್ಲ ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗಳು. ಅದ್ರಲ್ಲಿ ಏನೋ ನಿಮ್ಗೆ ಸ್ವಂತ ಆಸಕ್ತಿ ಇದೆ, ಇಲ್ಲಿ ನಿಮ್ಗೆ ವಿರೋಧ ಇದೆ, ನಿಮ್ಗೆ ಅವನ ವೈಯಕ್ತಿಕ ದ್ವೇಷ ಇದೆ, ಇಲ್ಲಿ ನಿಮ್ಗೆ ಏನೋ ಲಾಭ ಇದೆ.
ವಿರೋಧ ಇದೆ. ಇವ್ರ ಪರವಾಗಿ ಇರೋರು ಮಾಡ್ತಾರೆ.
ಒಂದ್ ವರ್ಷ ಹಳೇದನ್ನ ಕಟ್ ಕಟ್ ಕಟ್ಸ್ಕೊಳ್ಳಿಕ್ಕೆ ಇವ್ರಿಗೇನು ಇದಿಲ್ಲ. ಈಗ ಕಟ್ಟಿರೋನು ಯಾವ್ದೋ ಒಂದ್ ತಿಂಗಳದ್ದು ಒಂದ್ ಲಕ್ಷ ಬಾಕಿ ಇದೆ, ಅವನಿಗೆ ಬಂದ್ ಬಂದ್ ಮಾಡಿ ಕ್ಲೋಸ್ ಮಾಡಿಸ್ತೀರಿ.
ಇಮಿಡಿಯೇಟ್ ಆಕ್ಷನ್ ತಗೊಂಡಾಗಿದೆ.
ಇದು ಯಾವ ರೀತಿ ರಾಜಕಾರಣ ಮಾಡ್ತಿದ್ರಿ, ಯಾವ ರೀತಿ ಆಡಳಿತ ಮಾಡ್ತಾ ಇದ್ರಿ?
ಯಾವ ಅಧಿಕಾರ ಅಧ್ಯಕ್ಷರೇ ನೀವು ಇದು ಮಾಡ್ತೀರಾ?
ಎಲ್ಲ ನಿಮ್ಗೆ ಇಷ್ಟ ಬಂದಾಗ ಮಾಡೋದಾ? ನಿಮ್ಗೆ ಯಾರು ಕೇಳೋರು ಹೇಳೋರು ಯಾರು ಇಲ್ಲ. ನಿಮಗೆ ಬೇಕಾದ್ರೆ ರಾಜಕಾರಣ ಮಾಡ್ತೀರಿ, ನಿಮಗೆ ಬೇಕಾದವ್ರಿಗೆ ನೀವು ಯಾಕೆ ಬೇಕಾದ್ರೂ ಮಾಡ್ಕೊಡ್ತೀರಿ.
ನಿಮ್ದೇ ನಗರಸಭೆ ನಿಮ್ದೇ ಅಧಿಕಾರ ಆಗ್ಬಿಟ್ಟಿದ್ಯಾ?
ಕೇಳಿದ್ರೆ ಹೇಳ್ತೀವಲ್ಲ, ಕೇಳಿದ್ರೆ ಹೇಳ್ತೀವಲ್ಲ, ವೈಯಕ್ತಿಕ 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 ಅಂತ.
ನಿಮಗೆ ಅದ್ರಲ್ಲಿ ಏನ್ ಲಾಭ, ನಿಮಗೆ ಅದ್ರಲ್ಲಿ ಏನ್ ಲಾಭ ಇದೆ ನಮಗೆ ಗೊತ್ತಿಲ್ಲ. ಅಥವಾ ಅವ್ರ ಮೇಲೆ ನಿಮ್ಗೆ ಏನು ವೈಯಕ್ತಿಕ ದ್ವೇಷ ಇದೆ ಗೊತ್ತಿಲ್ಲ. ಅಥವಾ ನೀವು ಯಾರು ಮಾತು ಕೇಳ್ಕೊಂಡಿದ್ದೀರಲ್ಲ ಮಾಡ್ತೀರಿ ನಮಗೆ
ಅದೇ
ಅದು ಗೊತ್ತಾಗ್ತಿಲ್ಲ.
ಗೊತ್ತಿಲ್ಲ. ನೀವು ಅಧ್ಯಕ್ಷರು ಉಪಾಧ್ಯಕ್ಷರಿದ್ರಿ, ನೀವು ಅಧ್ಯಕ್ಷರು ನಗರಸಭೆ ಮಡಿಕೇರಿ
ಯಾರ್ದು ಹೇಳ್ತೀರಪ್ಪ ಇಲ್ಲಿ?
ಹಠ ಹಠ ಸಾಧನೆ ಮಾಡೋದಷ್ಟೇ ಅವರು.
ನಗರಸಭೆ ಇದ್ರ ಅಧ್ಯಕ್ಷ ಉಪಾಧ್ಯಕ್ಷ ನೀವು ಸ್ವಲ್ಪ ಗೌರವಯುತವಾಗಿ ಯೋಗ್ಯತೆಯಿಂದ ನಡ್ಕೋಬೇಕಾಗುತ್ತೆ. ಇದು ನಿಮ್ಮ ಇದು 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 ನಿಮ್ಮ ಇದಕ್ಕೆ ಸಂಬಂಧಪಟ್ಟರಲ್ಲ.
ನಿಮ್ಗೆ ನಿಮ್ ಏ ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡೋದು ಬೇಡ.
ನಿಮ್ಮ ಮಧ್ಯೆ ಇದು ಹೇಳ್ಬೇಕಾಗುತ್ತೆ, ಹೇಳ್ಬೇಕಾಗುತ್ತೆ, ಹೇಳ್ಬೇಕಾಗುತ್ತೆ.
ಯಾರ ಯೋಗ್ಯತೆ ಏನಿದೆ ನಮ್ಗೆ ಗೊತ್ತಿದೆ.
ನೀವು ವೈಯಕ್ತಿಕ ದ್ವೇಷ, ವೈಯಕ್ತಿಕ ದ್ವೇಷ ಮಾಡ್ತಾ ಇದ್ದೀರಾ.
ಎಲ್ಲರೂ
ನೀವು ಅದ್ರ ಯೋಗ್ಯತೆ ಮಾಡ್ಬೇಕಾಗುತ್ತೆ.
ಯಾರ್ಯಾರ ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡೋದು ಬೇಡ.
ನೀವು ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಇದ್ದೀರಿ, ನೀವು ಏನ್ ರಾಜಕಾರಣ ಮಾಡ್ತಾ ಇದ್ದೀರಿ?
ಏನ್ ಯೋಗ್ಯತೆ ಏನ್ ನಿಮಗೇನ್ ಯೋಗ್ಯತೆ ಇದೆ?
ಏನ್ ಮಾಡ್ತಾ ಇದ್ದೀರಿ ನೀವು?
ನಿಮಗೇನ್ ಯೋಗ್ಯತೆ ಇದೆ?
ಏನ್ ಮಾಡ್ತಾ ಇದ್ದೀರಿ ನೀವು?
ನಿಮಗೇನ್ ಯೋಗ್ಯತೆ ಇದೆ? ನಿಮಗೆ ಬೇಕಾದವ್ರಿಗೆ ನಿಮಗೆ ಬೇಕಾದವರಿಗೆ ಕಾಂಟ್ರಾಕ್ಟ್ ಕೊಟ್ಟಿದೆ.
ನಮ್ಗೆ ಯೋಗ್ಯತೆ ಇಲ್ಲ. ನಾವು ಈ ತರ ಕಚಡ ಕೆಲಸ ಮಾಡಿಲ್ಲ, ನಾವು ಈ ತರ ಕಚಡ ಕೆಲಸ ಮಾಡಿಲ್ಲ, ನಾವು ಯೋಗ್ಯತೆ ಮಾಡ್ತಾ ಇದೀವಿ, ಏನ್ ಮಾಡ್ತಾ ಇದೀವಿ?
ನಿಮಗೆ ಬೇಕಾದವ್ರಿಗೆ ನಿಮಗೆ ಬೇಕಾದವ್ರಿಗೆ ಕೊಟ್ರೆ ನಮ್ಮ ಯೋಗ್ಯತೆ, ನಿಮಗೆ ಬೇಕಾದವ್ರಿಗೆ ಕೊಡ್ಬೇಕಾದ್ರೆ ಯೋಗ್ಯತೆ ನಿಮಗೆ ಬೇಕಾದವ್ರಿಗೆ ಕೊಟ್ಟಿದೆ.
ನಿಮ್ಮ ಸ್ವಂತ ಲಾಭಕ್ಕೆ ಏನ್ ಮಾಡ್ತಾ ಇರೋದು? ಇಲ್ಲ, ನಾವು ಮಾಡ್ತಾ ಇದೀವಿ.
ನಮ್ಮ ಯೋಗ್ಯತೆ
ನಿಮ್ಗೆ ಯಾವ ಯೋಗ್ಯತೆ ಇಲ್ಲ, ನಿಮ್ಗೆ ಯೋಗ್ಯತೆ ಇಲ್ಲ.
ಏನ್ ಮಾತಾಡ್ತೀರಿ? ಒಂದು ಮಹಿಳಾ ಅಧ್ಯಕ್ಷ ಇದ್ದಾರೆ, ಏನ್ ಮಾತಾಡ್ತೀರಿ? ಏನ್ ಯೋಗ್ಯತೆ? ನಿಮ್ಮ ಯೋಗ್ಯತೆ ಏನಿದೆ? ನಿಮಗೆ ಬೇಕಾದ್ರೆ ಕಾಂಟ್ರಾಕ್ಟ್
ತೋರ್ಸಿರಲ್ಲ ಅವ್ರು, ಇದನ್ನ ತೋರ್ಸಿರಲ್ಲ ಅವ್ರು ಏನು ಅಂತ. ಅವ್ರ ಆಡಳಿತ ಒಂದು ಶೈಲಿ ಏನು ತೋರಿಸ್ಕೊಂಡಿಲ್ಲ ಈಗ. ಹೇಳಿ, ನಿಮ್ಗೆ ಏನಿದೆ ನಿಮಗೆ ಹೇಳಿ.
ನಿಮಗೇನಿದೆ?
ನಾವು ನಾವಿಲ್ಲ ಅಂತ ಬಿಟ್ಟು ನಡ್ಕೊಂಡಿಲ್ಲ, ನಾವು ಗೌರವ ನಡ್ಕೊಂಡಿದೀವಿ.
ನಿಮಗೆ ನಿಮಗೆ ಬೇಕಾಗಿದ್ದವ್ರಿಗೆ ಕೊಟ್ಟರೆ ನಿಮ್ಮ ಯೋಗ್ಯತೆ ಮೇಲೆ ಹೋಯ್ತದೆ.
ಅದು ನೀವು ಗೌರವ ನಡ್ಕೊಂಡಿರೋ ಕೆಲಸನ, ನೀವು ಮಾಡಿರೋ ಕೆಲಸ ಯೋಗ್ಯತೆ ಇದು ಗೌರವ ಇದೆಯಾ?
ನೀವು ಹೇಳಿ ಹೇಳಿ ಕೊಡಿ.
ಗೌರವ ಮಾಡ್ತೀವಿ ನೀವು. ನಿಮಗೆ ಬೇಕಾದವ್ರಿಗೆ ಏನ್ ಬೇಕಾದ್ರೂ ಮಾಡ್ತೀರಿ ನೀವು ಬೇಡದವ್ರಿಗೆ.
ನಾವು ನೋಡಿ,
ಯಾರ್ದೋ ಮಾತು ಕೇಳ್ಕೊಂಡು ವೈಯಕ್ತಿಕ ದ್ವೇಷ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀರಿ ನೀವು.
ಮೀನು ಮೀನು ಫಿಶ್ ಮಾರ್ಕೆಟ್ ಫಿಶ್
ನೀವೆಲ್ಲ ಅನ್ಫಿಟ್. ನೀವು ನೀವು ನಗರಸಭೆ ಅಧ್ಯಕ್ಷರ ಸದ್ಯಕ್ಕೆ ನೀವು ಯೋಗ್ಯರೇ ಅಲ್ಲ ನೀವು.
ನಿಮಗೆ ಯೋಗ್ಯತೆ ಇಲ್ಲ, ನಿಮಗೆ ಯೋಗ್ಯತೆ ಇಲ್ಲ. ನೀವು ನಿಮಗೆ ಯಾರು ದಂಧೆ ದಂಧೆ ಮಾಡಕ್ಕೆ ಬಿಡಲ್ಲ, ನಾವು ದಂಧೆ ಮಾಡಕ್ಕೆ ಬಿಡಲ್ಲ.
ನೀವು.
Fish market fish market fish fish market tender ಆಗಿಲ್ಲ, ಇದು ಟೆಂಡರ್ ಆಗಿದೆ.
ದಂಧೆ ಮಾಡ್ತೀರಿ ನೀವು. ದಂಧೆ ಮಾಡ್ತೀರಿ ನೀವು. ನಿಮಗೆ ರಾಜಾಸೀಟ್ ಪಾರ್ಕಿಂಗ್, ನಿಮಗೆ ರಾಜಾಸೀಟ್ ಪಾರ್ಕಿಂಗ್ ಅಂತ ಎಲ್ಲಿ ಸಿಕ್ತು?
ಅಲ್ಲಲ್ಲ, ಅದು ಟೆಂಡರ್ ಆಗಿದೆ, ಅದು ಟೆಂಡರ್ ಆಗಿದೆ, ಇದು ಟೆಂಡರ್ ಆಗಿಲ್ಲ, ಇದು ಟೆಂಡರ್ ಆಗಿಲ್ಲ, ಇದು ಟೆಂಡರ್ ಆಗಿದೆ.
ಅಲ್ಲಿ ಹೆಂಗ್ ಸಿಕ್ತು? ವರ್ಷ ಒಂದು ವರ್ಷ ಹಳೆ ಯಾಕೆ ಕಲೆಕ್ಷನ್ ಮಾಡಿಲ್ಲ ನೀವು? ವರ್ಷ ಒಂದು ವರ್ಷ ಹಳೆ ಕಲೆಕ್ಷನ್ ಮಾಡೋರು ಬಿಟ್ಕೊಂಡು ನಿಮ್ಗೆ ಮೀನು ಮಾರ್ಕೆಟ್ದು ಕಳೆದ ವರ್ಷದ ಕಲೆಕ್ಷನ್ ಬಾಕಿ ಇದಾವಲ್ಲ, ಈಗ ಬಾಕಿ ಇದೆ.
ಏ, ಇದು ಟೆಂಡರ್ ಆಗಿದೆ, ಅದು ಟೆಂಡರ್ ಆಗಿಲ್ಲ. ಏನ್ ಮಾತಾಡ್ತೀರಿ ನೀವು? ನಿಮ್ಮ ಮೂಗಿನ ಮಾತಾಡೋದು ಬೇಡ.
ಅಲ್ಲ ಅಧ್ಯಕ್ಷರೇ,
ನಿಮ್ಮ ನಿಮ್ಮ ವೈಯಕ್ತಿಕ ಹಿತಾಸಕ್ತಿ ರಾಜಕಾರಣ ಮಾಡ್ತಾ ಇದ್ದೀರಿ.
ಹೇಳಿ ಹೇಳಿ. ಅಧ್ಯಕ್ಷರೇ,
ಏನ್ ಮಾಡ್ತಾ ಇದ್ದೀರಿ ನೀವು?
ನೀವು ಬಿಡ್ತೀರಿ. ನಾಚಿಕೆ ನಾಚಿಕೆ ಆಗ್ಬೇಕು ನಿಮಗೆ, ನಾಚಿಕೆ ಆಗ್ಬೇಕು ನಿಮಗೆ, ನಾಚಿಕೆ ಆಗ್ಬೇಕು.
ಅಧ್ಯಕ್ಷರೇ,
ಅಧ್ಯಕ್ಷರೇ, ಮಾನವೀಯತೆಯಿಂದ ಬಡವರ ಪರವಾಗಿ ಮಾನವೀಯತೆ.
ನೀವು ಮಾನವೀಯತೆಯಿಂದ ಮೀನ್ ಮಾರ್ಕೆಟ್ ಕೊಟ್ಟಿದ್ದೀರ, ಅಭಿನಂದನೆಗಳು ನಿಮಗೆ.
ನಾವು ಮಾನ್ಯ ಮಾನ್ಯ ಅಧ್ಯಕ್ಷರೇ, ಬಡವರ ಪರವಾಗಿ ಬಡವರ ಪರವಾಗಿ ಏನು ಅವರ ಜೀವನಕ್ಕಿರುವಂತ ವ್ಯವಸ್ಥೆಗೋಸ್ಕರ ನೀವು ನಿಸ್ವಾರ್ಥತೆಯಿಂದ ನೀವು ಅವರಿಗೆ ವ್ಯಾಪಾರ ಮಾಡಲಿಕ್ಕೆ ಕಾನೂನುಬದ್ಧವಾಗಿ ಅವಕಾಶ ಕೊಟ್ಟಿದ್ದೀರಿ. ಕಾನೂನುಬದ್ಧವಾಗಿ ಯಾರು ಯಾರು ಹಣ ಕಟ್ಟಿದ್ದಾರೆ ಅವರಿಗೆ ವ್ಯಾಪಾರ ಮಾಡ್ಲಿಕ್ಕೆ ಇರುವಂತ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದರಲ್ಲಿ ಇದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಇದನ್ನ ನೀವು ಯಾವುದೇ ಕಾರಣಕ್ಕೂ ವೈಯಕ್ತಿಕವಾಗಿ ತಗೊಂಡಿಲ್ಲ. ಇದು ಬಡವರ ಪರವಾಗಿ ನೀವು ದುಡ್ಡು ತಗೊಂಡಿರೋದ್ರಿಂದ ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಏ ಇಲ್ಲಿ ಬಡವರು ಬಡವರಿಗೆ
ಅವರಿಗೆ ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಏನು ಕೋಟಿಗಟ್ಟಲೆ ದುಡಿತಿದ್ದೀರಲ್ಲ, ಅಲ್ಲಿ ಏನು ಕೋಟಿಗಟ್ಟಲೆ ದುಡಿತಿದ್ದಾರೆ, ಒಳ್ಳೆ ಕೋಟಿಗಟ್ಟಲೆ ದುಡ್ದಾಗೆ ಹೇಳ್ತಿದ್ದೀರಲ್ಲ ನೀವು.
ಒಬ್ಬ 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 ಮಾತಾಡಿ, ಒಬ್ಬ ಒಬ್ಬ ಮಾತಾಡಿ.
ಅಲ್ಲಿ ಮೀನ್ ಮಾರ್ಕೊಂಡು ಕೋಟಿಗಟ್ಟಲೆ ದುಡಿತಿದ್ದಾರೆ. ಒಂದು ಹೊತ್ತು ಅನ್ನಕ್ಕಿರುವಂತ ದುಡಿಮೆ ದುಡಿತಿರುವಂತದ್ದು ಅವ್ರಿಗಿರುವಂತ ಅವಕಾಶ ಮಾಡಿಕೊಟ್ಟಿರುವಂತದ್ದು. ನೀವು ಅದನ್ನ ಏನೋ ದೊಡ್ಡ ಇದ್ರ ತರ ಆಡ್ತಿದ್ದೀರಲ್ಲ.
ಅಧ್ಯಕ್ಷರೇ, ಹೈಕೋರ್ಟ್ ಈಗ ಒಂದು ವಿಷಯ ಅಧ್ಯಕ್ಷರೇ, ಹೈಕೋರ್ಟ್ ತೀರ್ಮಾನ ಪ್ರಕಾರ ಸರಿ ತೀರ್ಮಾನ ಕೊಟ್ಟಿದ್ದೀರಿ. ಮೂಲಭೂತ ಸೌಕರ್ಯ ಬರೋದು ಆಗುವವರೆಗೂ ಅವರಿಗೆ ಕೊಡಬೇಕು ಅಂತ ಹೈಕೋರ್ಟ್ ಆದೇಶ ಇದೆ. ಆದೇಶದ ಪ್ರಕಾರ ಸರಿ ಇದೆ, ಏನು ಆಗೋಕ್ಕಿಲ್ಲ. ಯಾರು ರೆಕಾರ್ಡ್ ಮಾಡೋರು ಮಾಡ್ಕೊಳ್ಳಿ, ಏನು ಪ್ರಯೋಜನ ಇಲ್ಲ.
ಅಲ್ಲ ಅಧ್ಯಕ್ಷರೇ, ಈಗ ನೀವು ರಾಜಾಸೀಟ್ ಪಾರ್ಕಿಂಗ್ ಬಗ್ಗೆ ಮಾತಾಡಿದ್ರಿ, ಕೋಳಿ ಅಂಗಡಿ ಬಗ್ಗೆ. ನ್ಯಾಯ ಎಲ್ಲರಿಗೂ ಒಂದೇ, ಎಲ್ಲ ಒಂದೇ ತರ ಆಗ್ಬೇಕು. ಒಂದೇ ವಿಚಾರ, ಒಂದ್ ನಿಮಿಷ. ಇದೇ ಈ ಟೆಂಡರ್ ಬಗ್ಗೆ ಅವಧಿಗೆ ಮೊದಲೇ ಕಲೆಕ್ಷನ್ ಮಾಡಿದ್ರೆ ಅಂತ ಕಂಪ್ಲೇಂಟ್ ಮಾಡಿದ್ದೆ ಡಿ ಸಿಗೆ, ಅದೊಂದು ಕಂಪ್ಲೇಂಟ್ ಇದೆ. ಅದಾದ್ಮೇಲೆ ನಿಮ್ಮ ಸಮ್ಮುಖದಲ್ಲೇ ಹೋಗಿ ಹೆಚ್ಚುವರಿ ಕಲೆಕ್ಷನ್ ಮಾಡಿ ನಿಮಗೆಲ್ಲ ಗೊತ್ತು, ಅದು ಕಂಪ್ಲೇಂಟ್. ಅದ್ರ ಬಗ್ಗೆ ಆಕ್ಷನ್ ತಗೊಂಡಿಲ್ಲ. ಅಲ್ಲಿ ವಿಷಯ ಕೇಳಿ, ಅದರ ಬಗ್ಗೆ ನಿಮ್ಮೊಟ್ಟಿಗೆ ಬಂದಿದ್ದಕ್ಕೆ ನಮಗೇನು ಅನ್ಯಾಯ ಮಾಡಿದ್ರು, ಅದರಿಂದ ಯಾರನ್ನ ನಾಟಕ ಅಲ್ಲ, ಎಲ್ಲ ವಿಚಾರ ಆಗ್ಬೇಕಲ್ಲ, ಯಾರ್ಯಾರು ನಾಟಕ.
ಅಲ್ಲ ಅಧ್ಯಕ್ಷ, ಇದೆಲ್ಲ ಹಳೆ ವಿಚಾರ ಅಂತ ಡಿಸ್ಕಸ್ ಆಗಿದೆ. ನೀವ್ ಏನ್ ಕ್ರಮ ಕೈಗೊಳ್ತೀರ?
ನೀವು ಮಾತಾಡ್ತೀರಿ ಸುಮ್ಮನೆ, ನೀವು ಮಾತಾಡೋದು ನೀವು ಮಾತಾಡೋದಕ್ಕೆ ಸುಮ್ಮನೆ ಇದ್ರು ರಾಜೇಶ್ ಅವರೇ, ನೀವು ಮಾತಾಡೋದಕ್ಕೆ
ಇದ್ರ ಹಿಂದೆ ಯಾರ್ಯಾರು ನಾಟಕ ಮಾಡಿದ್ರು, ಯಾರ್ಯಾರು ಹಿತಾಸಕ್ತಿ ಆದ್ರು, ಅದ್ರ ಅನ್ಯಾಯ ನಮಗೆ ಆಗಿದ್ರೆ ಅನ್ಯಾಯದ ಬಗ್ಗೆ ಕಾನೂನಲ್ಲಿ ಹೋರಾಟ ಮಾಡ್ತೀವಿ, ಇದು ಬರ್ತದೆ. ಅದಕ್ಕೆ ನಾನು ಏನ್ ಮಾತಾಡಿಲ್ಲ. ಆದ್ರೆ ಈ ತರ ಯಾರೊಬ್ರು ಸದಸ್ಯರಿಗೂ ಸಹ ಅವ್ರ ಹತ್ರ ಮಾಡಬಾರ್ದು. ಯಾರು ಸದಸ್ಯರು ಯಾರು ಸದಸ್ಯರು ಅಲ್ಲ ಮಾಡಿ ಸುಳ್ಳು ಸುಳ್ಳು ನೀವಿದ್ರಲ್ಲ ಅಧ್ಯಕ್ಷ, ಸುಳ್ಳು ಅದು ಏನ್ ಸುಳ್ಳು ಅಂತ
ಅಲ್ಲಿ ಒಬ್ರು ಸದಸ್ಯರೇ ಹೋಗಿ ಅಲ್ಲೇ ಹಲ್ಲೆ ಮಾಡಿ ಅಲ್ಲ ಮಾಡಿ ನೀವೇನು ಏನ್ ಮಾಡಿದ್ರಿ? ಆ ಒಬ್ಬ ಸದಸ್ಯರೇ ಹೋಗಿ ಅಲ್ಲಿ ಎಲ್ಲ ಮುಂದೆ ಹಲ್ಲೆ ಮಾಡಿ
ನಾವಿದ್ದು ಅಲ್ಲೇ ಆಗಿಲ್ಲ,
ಸುಳ್ಳು ಅಂತ ನ್ಯಾಯ
ನಿಮ್ ನಿಮ್ ನಿಮ್ಮ
ನಾವಿದ್ದು
ನ್ಯಾಯಾಲಯದಲ್ಲಿ ತೀರ್ಮಾನ ನ್ಯಾಯಾಲಯದಲ್ಲಿ
ಮುಂದೆನೆ ಹಲ್ಲೆ ಮಾಡಿದ್ದು,
ನಾವಿದ್ದು ಅಲ್ಲೇ ಆಗಿಲ್ಲ,
ತೀರ್ಮಾನ ಆಗಿ ಕೇಸ
ಮುಂದೆ ಹಲ್ಲೆ ಮಾಡಿಸಿದ್ದು, ನೀವೇ
ಅಲ್ಲೇ ಆಗಿಲ್ಲ. ನೀವ್ ಏನ್
ಮುಗೀತು, ಸ್ಕ್ವಾಶ್ ಆಗಿದೆ.
ಹಲ್ಲೆ ಮಾಡಿಸಿದ್ದು, ನಿಮ್ಮ ಮುಂದೆ ಹಲ್ಲೆ ಆಗಿದ್ದು.
ನ್ಯಾಯಾಲಯ ಚಿಮಾರಿ ಐತೆ, ಹೈಕೋರ್ಟ್ ನ್ಯಾಯಾಲಯ ಚಿಮಾರಿ
ವಿಡಿಯೋ ರೆಕಾರ್ಡ್ ಇದೆ, ಇಲ್ಲ ಅಂತ ಹೇಳ್ತಿರಲ್ಲ,
ನನ್ನ ಸಮ್ಮುಖದಲ್ಲೇ
ಹಾಕಿದೆ.
ವಿಡಿಯೋ ರೆಕಾರ್ಡ್ ಇದೆಯಲ್ಲ,
ಯಾರ್ಯಾರು
ಅಲ್ಲೇ ಆಗಿಲ್ಲ,
ವಿಡಿಯೋ
ಯಾರ್ಯಾರು ಪ್ರಭಾವ ಬೀರಿ,
ಅಲ್ಲೇ ಆಗಿಲ್ಲ.
ರೆಕಾರ್ಡ್ ಇದೆಯಲ್ಲ, ನಿಮ್ಮ ಮುಂದೆ ವಿಡಿಯೋ ರೆಕಾರ್ಡ್ ಇದೆ,
ಅಲ್ಲ ವೈಯಕ್ತಿಕ ಪ್ರಭಾವ ಬೀರಿ, ರಾಜಕೀಯ ಪ್ರಭಾವ ಬೀರಿ ಆಟ ಆಡಿದ್ರಲ್ಲ, ಅದೆಲ್ಲ
ನಿಮ್ಮ ವೈಯಕ್ತಿಕ ವಿಚಾರ ಅದು,
ವಿಡಿಯೋ ವಿಡಿಯೋ ರೆಕಾರ್ಡ್ ಕೂಡ ಮಾಡಿದ್ರು.
ಮುಂದಿನ ತಿಂಗಳು ಹೊರಗೆ ಬರ್ತದೆ ನ್ಯಾಯಾಲಯದಲ್ಲಿ. ಸುಳ್ಳು ಬರ್ತದೆ ನ್ಯಾಯಾಲಯ
ನಿಮ್ಮ ವೈಯಕ್ತಿಕ ವಿಚಾರ.
ನಿಮ್ಮ ಮುಂದೆ ಅಲ್ಲೇ, ನಿಮ್ಮ ನಿಮ್ಮ ಮುಂದೆನೆ ನಿಮ್ಮ ಸದಸ್ಯರು ಹಲ್ಲೆ ಮಾಡಿದ್ದು ವಿಡಿಯೋ
ಹೊರಗೆ. ಕಳ್ಳ ಕೆಲಸ ಈ ತರ ಯಾವ್ದೇ ಅನ್ಯಾಯ ಯಾರಿಗೆ ಸಹ ಮಾಡಬಾರ್ದು.
ನನ್ನ ಮುಂದೆ ಬ್ಯಾಗ್ ಎಳೆದು ಕಿತ್ತಿದ ಅಷ್ಟೇ, ಅಲ್ಲೇ ಆಗಿಲ್ಲ.
ಅಲ್ಲ, ನಾವು ಡೈರೆಕ್ಟ್ ಎದುರ್ತೀವಿ. ಹಿಂಬ ಅಲ್ಲ, ಹಿಂಬಾಗಿಲಿಂದ ಫುಲ್ ಸ್ಟೋರಿ ಹೇಳ್ತೀವಿ ಲಾಯರಿಂದ.
ವಿಡಿಯೋ ರೆಕಾರ್ಡ್ ಇದೆ, ತೋರ್ಸೋದಾ? ಇಲ್ಲ ಅಂತ ಸುಳ್ಳು ಹೇಳ್ತೀರಲ್ಲ, ನಾವು ತೋರ್ಸೋದಾ?
ಅವರು ಏನು ಹೆಚ್ಚುವರಿ ಕಲೆಕ್ಷನ್ ಮಾಡ್ತಿದ್ರು ಅಂತ ಕಿತ್ಕೊಂಡಿದ್ದಾರೆ ಅಷ್ಟೇ, ಅಲ್ಲೇ ಆಗಿಲ್ಲ,
ಯಾವ ಮಿಷಿನ್ ಮಿಷಿನ್
ಹಲ್ಲೆ ಆಗಿದೆ, ಹಲ್ಲೆ ಆಗಿದೆ,
ಅಲ್ಲೇ ಆಗಿಲ್ಲ.
ಮಿಷಿನ್
ವಿಡಿಯೋ ವಿಡಿಯೋ ಇದೆ, ವಿಡಿಯೋ ವಿಡಿಯೋ ತೋರಿಸ್ತಾರ ಈಗ ಗೊತ್ತಾಗುತ್ತಲ್ಲ ಯಾರು ಹಲ್ಲೆ ಮಾಡಿದ್ದಾರೆ ಅಂತ ಗೊತ್ತಾಗುತ್ತಲ್ಲ.
I ಇದ್ರಲ್ಲ, I ಇದು ತೋರ್ಸಿ, ಹೊಡೆದಿಕ್ಕೆ ತೋರಿಸಿ, ಹೊಡೆದಿಕ್ಕೆ ತೋರಿಸಿ, ಹೊಡೆದಿಕ್ಕೆ ತೋರಿಸಿ.
ಇಲ್ಲ ಅಂತ ಹೇಳ್ತಿರಲ್ಲ.
ಅಲ್ಲೇ ಆಗಿಲ್ಲ.
ಅಧ್ಯಕ್ಷರೇ, ಅದು ನ್ಯಾಯಾಲಯದಲ್ಲಿದೆ.
ಯಾಕೆ ಆಗಿಲ್ಲ? ನನಗೆ ತೋರಿಸ್ತೀನಿ, ವಿಡಿಯೋ
ಆ ಮಿಷಿನ್ ಎಳ್ಕೊಂಡಿದ್ದಾರೆ ಅಷ್ಟೇ.
ಅಲ್ಲ, ನ್ಯಾಯಾಲಯದಲ್ಲಿ ಅಲ್ಲ,
ವಿಡಿಯೋ ತೋರಿಸ್ತೀನಿ ನೋಡಿ.
ಅಲ್ಲೇ ಅಲ್ಲೇ ಮಾಡಕ್ಕೆ ಬಂದಿದ್ದು ಒಬ್ಬ ಮಹಿಳಾ ಅಧ್ಯಕ್ಷರ ಮೇಲೆ ನಿಮ್ಮವರೇ ಕಳೆದ ಮೀಟಿಂಗ್ ಅಲ್ಲಿ ಎಲ್ಲ ಇಲ್ಲಿ ಬಂದಿದ್ದು.
ನ್ಯಾಯಾಲಯದಲ್ಲಿದೆ ಅಧ್ಯಕ್ಷರೇ. ಅಧ್ಯಕ್ಷರೇ, ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯದಲ್ಲಿ ತೀರ್ಮಾನ ಗೊತ್ತಾಗುತ್ತೆ.
ಅಲ್ಲ, ಅಲ್ಲೇ
ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ. ಯಾರು
ಅದೇನು ಇಲ್ಲಿ ಬಂತು?
ಹಲ್ಲೆ ಮಾಡಿದ್ರು
ಅಲ್ಲೇ ಮಾಡೋ ಮಟ್ಟ
ನೀವು ಎಲ್ಲೆಲ್ಲ ಹೋಗಿ ಅಧ್ಯಕ್ಷರೇ ಹೋಗಿ ಮಾತಾಡೋ ಸುಮಾರು ಮಾತಾಡ್ಬೇಕಾಗುತ್ತೆ.
ಈಗ ಅಧ್ಯಕ್ಷರ ಅಧ್ಯಕ್ಷರ ಕೇಳಿಲಿ, ಅಧ್ಯಕ್ಷರ ಕೇಳಿಲಿ. ಈಗ ಏನು ಅಂತ ಹೇಳಿದ್ರೆ ನೋಡಿ, ಉಮೇಶ್ ಅವರು ಹೇಳ್ದಂಗೆ ಎಕ್ಸೆಸ್ ಎಕ್ಸೆಸ್ ಕಲೆಕ್ಟ್ ಮಾಡಿದ್ದು ನಿಜವಾಗ್ಲೂ ತಪ್ಪದು. ಅದು ಅದ್ರ ಮೇಲೆ ಕ್ರಮ ಆಗ್ಲೇಬೇಕು. ಇನ್ನು ಅದು ಯಾವುದೇ ಕಾರಣಕ್ಕೆ ಅದಕ್ಕೆ ಕ್ಷಮೆ ಇಲ್ಲ. ಯಾಕಂತ ಹೇಳಿದ್ರೆ ಎಕ್ಸೆಸ್ ಮಾಡಬಾರ್ದು. ಒಂದು ಒಂದು ಸೆಕೆಂಡ್, ಇನ್ನೊಂದು ಅದಾದ್ಮೇಲೆ ಇಲ್ಲ ಇಲ್ಲ ಅವಧಿಗೆ ಮೊದಲು ಕಲೆಕ್ಟ್ ಮಾಡಿದ್ರೆ ಅದು ತಪ್ಪೆ, ಅದಕ್ಕೂ ತನಿಖೆ ಆಗ್ಲೇಬೇಕು. ಅದಕ್ಕೂ.
ಎಕ್ಸೆಸ್ ಕಲೆಕ್ಷನ್ ಮಾತ್ರ ಅಲ್ಲ, ಮಾತ್ರ ಅಲ್ಲ.